ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು Ashok Agro Studio YouTube channel ಅನ್ನ. ಸೊ ಸಾಕಷ್ಟು ಕಾರಣಗಳು, ನಾವು ಮಾಡಿದಂಥ ಒಂದು ಚಿಕ್ಕ ಪುಟ್ಟ ಒಂದು ತಪ್ಪುಗಳಿಂದ ನಮ್ಮ ಚಾನೆಲ್ಲು ಟರ್ಮಿನೇಟ್ ಆಗಿ ನಿಮಗೆ ವಿಡಿಯೋಸು ಸಿಗ್ತಾ ಇರಲಿಲ್ಲ. ಈಗ ಅದು ಮತ್ತೆ ನಮಗೆ ಬ್ಯಾಕ್ ಆಗಿದೆ. ಸೊ ನಾವು ಮತ್ತೆ ಈ ಒಂದು ವಿಡಿಯೋಗಳನ್ನು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಡೈರಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು, ಸೊ ಮೆಡಿಸಿನ್ಸ್ಗಾಗ್ಬೋದು, ಮತ್ತು ಮನೆ ಮದ್ದಿಗಾಗ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಮತ್ತೆ ನಾನು ಈ ಚಾನಲಲ್ಲಿ ಪ್ರತಿ ದಿವಸ ಒಂದೊಂದು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಖಂಡಿತ ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ. ಕಂಟಿನ್ಯೂಸ್ ಆಗಿ ನೀವು ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಸೊ ಆ ಒಂದು ಸಪೋರ್ಟ್ ಇರಲಿ. ನಾನು ಹೆಚ್ಚು ಹೆಚ್ಚು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಮತ್ತು ಹೆಚ್ಚು ಮಾಹಿತಿಯನ್ನು ಹಂಚ್ಕೊಂಡು ನಿಮಗೆ ಅನುಕೂಲವಾಗುವಂತೆ ಸೊ ಗರಿಷ್ಠ ಪ್ರಮಾಣದಲ್ಲಿ ನಾನು ಶ್ರಮಿಸ್ತೀನಿ ಅಂತ ಈ ವಿಡಿಯೋ ಮೂಲಕ ಹೇಳಲಿಕ್ಕೆ ಸೊ ಇವತ್ತಿಂದ ಸ್ಟಾರ್ಟ್ ಆಗಿರುತ್ತೆ. ಸೊ ಖಂಡಿತವಾಗ್ಲೂ ಇನ್ಮೇಲೆ ಹೆಚ್ಚು ಮಾಹಿತಿಯನ್ನು ಕೊಡಲಿಕ್ಕೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಿಮ್ಗೆ ಮಾಡ್ತೀನಿ. ಸೊ ಹಳೆ ವಿಡಿಯೋಸ್ ಯಾರೆಲ್ಲ ಮಾಹಿತಿಯನ್ನು ಹುಡುಕಿದ್ರಿ, ಖಂಡಿತ ನಮ್ಮ ಚಾನಲಲ್ಲಿ ಸಿಗುತ್ತೆ. ಸೊ ನೀವು ಹಳೆ ವಿಡಿಯೋಸನ್ನು ಸಹ ಹೆಚ್ಚಿನದಾಗಿ ವಾಚ್ ಮಾಡಿ, ಸೊ ಮಾಹಿತಿಯನ್ನು ನೀವು ಪಡ್ಕೋಬೋದು ಅಂತ ಹೇಳಲಿಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿದ್ವಿ. ಸೊ ಇನ್ನು ಅಂದರೆ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ನೆಕ್ಸ್ಟ್ ನಾಳೆಯಿಂದ ಕಂಟಿನ್ಯೂಸ್ ಆಗಿ ನಮ್ಮ ಚಾನಲಲ್ಲಿ ಯಾವ ಒಂದು ಮಾಹಿತಿಗೆ ಕೊರತೆ ಇಲ್ಲದಂತೆ ಖಂಡಿತವಾಗಿಯೂ ಎಲ್ಲ ಮಾಹಿತಿಯನ್ನು ಸವಿರವಾಗಿ ನಿಮಗೆ ತಲುಪಿಸ್ಲಿಕ್ಕೆ ಮ್ಯಾಕ್ಸಿಮಮ್ ಗರಿಷ್ಠ ಪ್ರಯತ್ನವನ್ನು ಮಾಡ್ತೀನಿ. ಸೊ ಖಂಡಿತ ನೀವು ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ, ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡ್ತಾ ಹೋಗಿ. ಸಾಕಷ್ಟು ಜನಕ್ಕೆ ತಲುಪಿಸ್ಲಿಕ್ಕೆ ಸೊ ಅವಕಾಶ ಆಗುತ್ತೆ. ಖಂಡಿತ ಒಂದು ಲೈಕ್ ಮಾಡಿ, ನಮ್ಮನ್ನಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಕಂಟಿನ್ಯೂಸ್ ಆಗಿ ನಿಮಗೆ ಮಾಹಿತಿ ಕೊಡುವಂತಹ ವಿಡಿಯೋಗಳು ಬರ್ತಾ ಇರ್ತವೆ. Thank you so much.